ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರ ವತಿಯಿಂದ ಚಾಮರಾಜನಗರದಲ್ಲಿ ನಿನ್ನೆ ರಾಷ್ಟ್ರೀಯ ಲೋಕ ಅದಾಲತ್ ನಡೆಯಿತು. ಈ ಅದಾಲತ್ನಲ್ಲಿ ರಾಜಿ ಸಂಧಾನದ ಮೂಲಕ ಹಲವು ಪ್ರಕರಣಗಳನ್ನು ಇತ್ಯರ್ಥಪಡಿಸಲಾಯಿತು.
ನ್ಯಾಯಾಧೀಶರು ಮತ್ತು ಜೆ ಎಂ ಎಫ್ ಸಿ ನ್ಯಾಯಾಲಯದ ನ್ಯಾಯಾಧೀಶರಾದ ನಿವೇದಿತಾ ಮೇಡಮ್ರವರ ನ್ಯಾಯಾಲಯದಲ್ಲಿ ಆರನೇ ಇಸ್ವಿಯಿಂದ ಇಲ್ಲಿವರೆಗೆ, ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿಯಿಂದ ಇಲ್ಲಿವರೆಗೆ.
ಈ ದಿನ ರಾಷ್ಟ್ರೀಯ ಲೋಕ
ದೂರದರ್ಶನದೊಂದಿಗೆ ಜಿಲ್ಲಾ ಪ್ರಧಾನ ಮತ್ತು ಸತ್ರ ನ್ಯಾಯಾಧೀಶರಾದ ಭಾರತಿ, ಹಲವಾರು ವರ್ಷಗಳಿಂದ ಬಾಕಿ ಉಳಿದುಕೊಂಡಿದ್ದ ಪ್ರಕರಣಗಳನ್ನು ರಾಜಿ ಮಾಡಿಸಿ ಕಕ್ಷಿದಾರರಿಗೆ ನ್ಯಾಯ ಒದಗಿಸಿಕೊಡಲಾಯಿತು ಎಂದು ತಿಳಿಸಿದರು.
ಸೇರಿಸಿ ಬೇರೆ ಬೇರೆ ಕೇಸುಗಳು ಅಂದರೆ ನೆಗೋಷಿಯಬಲ್ ಇನ್ಸ್ಟ್ರೂಮೆಂಟ್ ಕೇಸಸ್ಸು, ಅಂದರೆ ಚೆಕ್ ಬೌನ್ಸ್ ಕೇಸಸ್ಸು ಮತ್ತು ಎಲೆಕ್ಟ್ರಿಸಿಟಿ ಆ್ಯಕ್ಟ್ ಕೇಸಸ್ಸು ಮತ್ತು ಮೆಟ್ರಿಮೋನಿಯಲ್ ಕೇಸಸ್ಸು ಮತ್ತು partition suits, civil pending, criminal ಮತ್ತು ಬ್ಯಾಂಕ್ ಸೂಟ್ಸು ಎಲ್ಲದರದ್ದು ನೆಗೋಸಿಯೇಷನ್ ಮಾಡಿಸ್ಕೊ ಮಾಡಿದ್ವಿ. ಅದರಲ್ಲಿ ನಮಗೆ ಈ ಸಲ ಮೂವತ್ತೊಂಬತ್ತು ಸಾವಿರದ ಆರುನೂರ ಅರವತ್ತೇಳು ಕೇಸು ಡಿಸ್ಪೋಸಲ್ ಆಗಿದೆ. ನಲವತ್ತ್ಮೂರು ಲಕ್ಷ ನಲವತ್ತೈದು ಸಾವಿರದ ಏಳ್ನೂರ ಐವತ್ತ್ಮೂರು ರೂಪಾಯಿಯಷ್ಟು ಸೆಟಲ್ಮೆಂಟ್ ಆಗಿದೆ.
ಈ ಲೋಕ ಅದಾಲತ್ನಲ್ಲಿ ರಾಜಿ ಮಾಡಿಕೊಂಡ್ರೆ ಒಂದು ಸಂಬಂಧ ಸಂಬಂಧ ಉಳಿಯೋದ್ರ ಜೊತೆಗೆ
ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಈಶ್ವರ್, ಸಿವಿಲ್ ಹಾಗೂ ಕ್ರಿಮಿನಲ್ ಪ್ರಕರಣಗಳನ್ನು ರಾಜಿ ಸಂಧಾನ ಮಾಡಲಾಗಿದೆ ಎಂದರು.
ನ್ಯಾಯಾಲಯಕ್ಕೆ ಅವನು ಅವರು ಏನು ಕೋರ್ಟ್ ಫೀ ಕಟ್ಟಿದ್ರು ಆ ಕೋರ್ಟ್ ಫೀನು ಸಹ ವಾಪಸ್ ಆಗುತ್ತೆ. ಆದ್ರಿಂದ ಲೋಕ ಅದಾಲತ್ನಲ್ಲಿ ತುಂಬಾ ಉಪಯೋಗ ಇದೆ. ಅದರಲ್ಲೂ ಇವತ್ತು ಈ ಲೋಕ ಅದಾಲತ್ನಲ್ಲಿ ತೊಂಬತ್ತಾರನೇ ಇಸ್ವಿದು ಪಾರ್ಟಿಷನ್ ಸೂಟು ಡಿ ಪಾರ್ಟಿಷನ್ ಸೂಟ್ ರಾಜಿ ಆಯಿತು. ಅದರಲ್ಲಿ ಪಾರ್ಟಿಷನ್ ಸೂಟ್ ಅಂದ್ರೆ ತೊಂಬತ್ತಾರರಿಂದ ಅಣ್ಣ ತಮ್ಮದಿರು ದೂರ ದೂರ ಇರ್ತಿದ್ರು. ಇವತ್ತು ಅವರು ರಾಜಿ ಮಾಡ್ಕೊಂಡು ಇವತ್ತು ಒಂದು ಪ್ರೀತಿ ಪ್ರೀತಿ ಕೊಂಡು ಕಿತ್ಕೊಂಡು ಹೋಗ್ತಿದ್ದದ್ದು ಉಳ್ಕೊಳ್ತದೆ, ಅಂದ್ರೆ ಬಾಂಧವ್ಯ ಉಳಿತದೆ. ಮತ್ತೆ ಅವ್ರ ಕೋರ್ಟ್ ಫೀ ಎಲ್ಲ ಚೆನ್ನಾಗಿ ಉಳೀತದೆ, ಕೋರ್ಟ್ ಫೀನು ವಾಪಸ್ ಬರ್ತದೆ. ಆದ್ರಿಂದ ಇದು ತುಂಬಾ ಉಪಯೋಗಕರವಾಗಿದೆ.
ತಿಳುವಳಿಕೆ ಹೇಳಿದಾಗ
ಹೆಚ್ಚುವರಿ ಜೆಎಂಎಫ್ಸಿ ನ್ಯಾಯಾಧೀಶರಾದ ನಿವೇದಿತಾ, ಕಕ್ಷಿದಾರರ ಸಮಯ, ಹಣ ಉಳಿತಾಯ ಮಾಡಿ ಅವರಿಗೆ ಶೀಘ್ರದಲ್ಲಿಯೇ ನ್ಯಾಯ ಕಲ್ಪಿಸುವುದು ರಾಷ್ಟ್ರೀಯ ಲೋಕ ಅದಾಲತ್ನ ಮುಖ್ಯ ಧ್ಯೇಯವಾಗಿದೆ ಎಂದರು.
ಅದರಲ್ಲಿ ಒಂದು ಅಂತ ಹೇಳಿದ್ರು. ಕೊನೆಗೆ ನಾವು ಅದು ಆನ್ಸಿಸ್ಟ್ರಲ್ ಪ್ರಾಪರ್ಟಿ ಆಗಿರೋದ್ರಿಂದ ನಾಲ್ಕು ಜನಕ್ಕೂ ನಾಲ್ಕು ಶೇರ್ ಬರಬೇಕು ಅಂತ ತಿಳುವಳಿಕೆ ಹೇಳಿದ್ವಿ. ಕೊನೆಗೆ ಅವರು ಡೆಫಿನೆಟ್ ನಂಬರ್ ಒನ್ ಎರಡು ಗುಂಟೆ ಬಿಟ್ಕೊಡಕ್ಕೆ ಒಪ್ಕೊಂಡ್ರು. ಆಮೇಲೆ ಇವತ್ತು ಸಹ ಅವರು ಒಂದು ಸೈಟ್ ಬೇಕು ಅಂತ ಡೆಫಿನೆಟ್ ನಂಬರ್ ತ್ರೀ ಮತ್ತೆ ಫೋರ್ ಕೇಳ್ಕೊಂಡ್ರು. ಅದನ್ನು ಸಹ ಪ್ಲೇಂಟಿಫ್ ಮತ್ತೆ ಡೆಫಿನೆಟ್ ನಂಬರ್ ಒನ್ ಕೊಡೋಕ್ಕೆ ಒಪ್ಕೊಂಡ್ರು. ಸೊ ಹಾಗಾಗಿ ಇವತ್ತು ರಾಜಿ ಮಾಡ್ಕೊಳ್ಳೋದ್ರ ಮೂಲಕ ಇಬ್ರು ಒಂದು ರಾಜಿ ಅರ್ಜಿಯನ್ನ ಸಲ್ಲಿಸಿದ್ರು. ಆಮೇಲೆ ಎಲ್ಲರೂ ಸಹ ಖುಷಿಯಿಂದ ನಮಗೆ ಸಂತೋಷ ಆಯಿತು, ನೀವು ಏನು ನಮಗೆ ತಿಳುವಳಿಕೆ ಹೇಳಿದ್ರೆ ಅದು ನಮಗೆ ಮನದಟ್ಟಾಗಿದೆ, ಸೊ ಹಂಗಾಗಿ ನಮ್ಗೆ ಅನುಕೂಲ ಆಗಿದೆ ಅಂತ ಹೇಳಿ ಇವತ್ತು ರಾಜಿ ಮಾಡಿಕೊಂಡು ಅವರ ನಡುವೆ ಇದ್ದಂಥ ಒಂದು ಇಪ್ಪತ್ತೆಂಟು ವರ್ಷದ ಕೇಸನ್ನ ಮುಗಿಸ್ಕೊಂಡು ಸಂತೋಷದಿಂದ ಹೋದ್ರು ಅವರು.